ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿನದ ಕನಸಾಗ್ಬಿಟ್ಟಿತ್ತು ಇದು Indus valley cookware ಕಬ್ಬಣದ ಬರ್ತಾವಲ್ಲ ಈಗ, ಆ ಥರ ತರಿಸ್ಬೇಕು ತರಿಸ್ಬೇಕು ಅಂತ ಅಂದ್ಕೊಂಡು ಭಾಳ ದಿನದಿಂದ ಅಂದ್ಕೊಂಡಿದ್ದೆ. ಆದರೆ ತರ್ಸೋಕ್ಕೆ ಆಗ್ತಾಯಿರಲಿಲ್ಲ. ಅದು ಸ್ವಲ್ಪ ಅಮೌಂಟ್ ಜಾಸ್ತಿ ಅಂತ ಸುಮ್ಮನೆ ಹಿಂದೆ ಹಿಂದೆ ಮುಂದೆ ಹಿಂದೆ ಮುಂದೆ ಮಾಡ್ತಾಯಿದ್ದೆ. ಆದರೆ ಈ ಸರಿ ಏನೇ ಆಗಲಿ ತರಿಸ್ಬಿಡೋಣ ಅಂತ ತರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗೈತೆ ನಿಜವಾಗ್ಲೂ.
ಆ ವ್ಯಾನಾಗ ಬಂದಿರೋದು ನೋಡಿ ಎಲ್ಲ ಜನ ಶಾಕ್ ಆಗ್ಬಿಟ್ರೆ, ಏನೋ ಏನೋ ಫ್ರಿಜ್ ಗಿಜ್ಜ್ ಆರ್ಡ್ರ್ ಮಾಡ್ಯಾರೇನೋ, ಯಾವುದೋ ಪಾರ್ಸಲ್ ಬಂದೈತೆ ಅಂತ.
ಹ್ಞೂ
ಇದು ತೂಕಲ್ಲ,
ಹ್ಞೂ
ಅದಕ್ಕೆ ಅದ್ರಾಗ ತಂದಿರ್ತಾರೆ.
ಅಮೆಝಾನಲ್ಲಿ ಹಂಗೆ ಕಳಿಸು ತೂಕಂದ್ರೆ.
ಅಮೆಝಾನ್ನಾಗ ಅಂದರೆ ಎರಡು ಸಾವಿರದ ಒಂಬೈನೂರು ರೂಪಾಯಿ, ಮೂರು ಸಾವಿರ ರೂಪಾಯಿ, ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ.
ಹ್ಞೂ
ಇವ್ರದ್ದೇ ಆ್ಯಪಲ್ಲಿ ಮಾಡಿದರೆ ಎರಡು ಸಾವಿರದ ಏಳ್ನೂರು ರೂಪಾಯಿ, ಟೂ ಹಂಡ್ರೆಡ್ ರುಪೀಸ್
ಹ್ಞೂ ಹ್ಞೂ ಡಿಸ್ಕೌಂಟ್ ಇಲ್ಲ, ಆ್ಯಕ್ಚುಯಲ್ ಪ್ರೈಸ್ ಇದು.
ಡಿಸ್ಕೌಂಟು. ಹಾಂ,
ಅಮೆಝಾನ್ ದುಡ್ಡು ದುಡಿಯೋದು ಬೇಡ ಮತ್ತೆ.
ನಾವು ಬದುಕೋದು ಬೇಡ.
ಅಲ್ಲ ಅಂದಿದ್ದು ನಾನು ಹಂಗೆ ಅಂದಿದ್ದು ಅಮೆಝಾನ್ ಅಂದಿದ್ದು.
ಯಪ್ಪ, ಎಷ್ಟು ಮಾಡಿದ್ದು ಕೀಳಷ್ಟೊತ್ತಿಗೆ ಸಾಕಾಗೋಯ್ತಿದು.
ಅಷ್ಟೇ ಇದೆ ಸೀದಾ ಮ್ಯಾಲೆ ಕೀಳು ಅಷ್ಟೇ, ಅಡ್ಡಡ್ಡ ಹಾಂ ಹಂಗೆ.
ಇದು ಓಪನ್ ಮಾಡಿದ ತಕ್ಷಣ ಎಷ್ಟೊಂದು ಪೇಪರ್ ಸಿಕ್ಕು. ಇದರಲ್ಲಿ ಯಾವ್ಯಾವ ಥರ Indus value cookwares ಇದ್ದಾವೆ, ಇದು ಯಾವ್ಯಾವ ಥರ ಯೂಸ್ ಮಾಡಬೇಕು, ಇದರಲ್ಲಿ ಏನೇನು ಬೆನಿಫಿಟ್ಸು ಅನ್ನೋದನ್ನೆಲ್ಲ ಪೂರ್ತಿ ಡಿಟೇಲಾಗಿ ಕೊಟ್ಟಿದ್ದಾರೆ. ಅದನ್ನು ನೋಡಿ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಅಂದರೆ ಇದೊಂದು ನಿಜವಾಗ್ಲೂ Indus value ಅಂದರೆ Indian number one healthy cookware brand ಅಂತಲೇ ಇದನ್ನು ಕರೀತಾರೆ. ತುಂಬ ಹೆಲ್ತ್ ಬೆನಿಫಿಟ್ಸ್ ಜಾಸ್ತಿ ಇದೆ ಇದು ಯೂಸ್ ಮಾಡೋದ್ರಿಂದ.
ಏ ಅಮ್ಮು, ನೀನು ಅದೆಂಥ ದೋಸೆ ಅಂತ ಹೇಳ್ತಿದ್ದಲ್ಲ, ಎಂಥ ದೋಸೆ ಹೇಳು?
ಏನು? ಹ್ಮ್.
ನೀರು ದೋಸೆ.
ಅದ್ ಹೆಸರು ಗೊತ್ತಿಲ್ಲ.
ಏ ಅದೆಂಥದ್ದು?
ಏ ಅದು ಮುಳ್ಬಾಗಿಲು ದೋಸೆ ಕಣೋ.
ಹಾಂ, ಮುಳುಬಾಗಿಲು ದೋಸೆ.
ಅದೇನೋ ಹಂಗಿರ್ತದಲ್ಲ ಹೆಸರು, ನೀನ್ ತಿಂದಿಲ್ಲ. ನಾನಂತೂ ಬರೇ ದಿನ ಅದನ್ನೇ ತಿಂತಿದ್ದೆ ನಮ್ ದಾವಣಗೆರೆಯಲ್ಲಿ ಇದ್ದಾಗ.
ಅದು ಈ ಒಂದ್ಸಲ ಒಯ್ಯೋದು.
ನನ್ನ ಮಗಳು ಹೇಳ್ತಾ ಇದ್ಲು, ಮುಳ್ಬಾಗಿಲು ದೋಸೆ ಅಂತಲೇ ಫೇಮಸ್ ದೋಸೆ ಇದ್ದಾವೆ, ಅವನ್ನ ಈ ಒಂಚಲ್ಲೇ ಒಯ್ದು ಕೊಡ್ತಾಯಿದ್ರೆ ತುಂಬ ಟೇಸ್ಟಿ ಅಂದರೆ ತುಂಬ
ತಿಂದಿದ್ಲ ಒಂದ್ಸಲ. ಅಂಗಡಿಯಾಗ
ಅಂಕಲ್ ದುಡ್ಡು.
ಟೇಸ್ಟಿ ಇರ್ತಿದ್ವು. ಅದನ್ನು ನಾವು ಹುಡುಕ್ಕೊಂಡು ಹೋಗಿ ಅಲ್ಲಿ ತಿನ್ಲಿಕ್ಕೆ ಬರ್ತಿದ್ವಿ ಅಂತ ಹೇಳ್ತಾ ಇದ್ಲು.
ನಮ್ಮ ಮನೆಗೆಲ್ಲ ಹಳೆಯ ಕಾಲದಾಗ ಇಂಥ ಹಂಚಿನಾಗೆ ದೋಸೆ ಒಯ್ತಿದ್ರು, ಈಗಲೂ ಇದ್ದಾವೆ.
ಹ್ಞೂ ಗೊತ್ತು. ಹ್ಞೂ ಹ್ಞೂ
ನಮ್ಮ ಮನೆಗಿಲ್ಲ ಅಷ್ಟೇ.
ನಮ್ಮ ಅಜ್ಜಿ ಅಮ್ಮರ ಮನೆಗೆಲ್ಲ ಇದ್ದಾವೆ, ಆದರೆ ನಮ್ಮ ಮನೆಗೆ ಇಲ್ಲ. ನಮ್ಮ ಮನೆಗೆ ಈ ಥರ ಹಂಚುಗಳು ಎಲ್ಲಿ ಸಿಗ್ತಾ ಇರಲಿಲ್ಲ, ಅವಾಗೆಲ್ಲ ಇದ್ದಿಲ್ಲ. ನಾನ್ ಸ್ಟಿಕ್ ಎಲ್ಲ ಬಂದ್ವಲ್ಲ, ನಮಗೆಲ್ಲ ಇದು ಯೂಸ್ ಮಾಡೋಕ್ಕೆ ಬರೋದಿಲ್ಲೇನೋ ಅನ್ನೋ ದೃಷ್ಟಿಯಿಂದ ನಾನ್ ಸ್ಟಿಕ್ ಆದರೆ ಎಂಥರು ಯೂಸ್ ಮಾಡ್ಬೋದು ಅಂತ ನಾವು ನಾನ್ ಸ್ಟಿಕ್ಕಿಗೆ ಮೊರೆ ಹೋಗಿಬಿಟ್ಟಿದ್ವಿ. ಆದರೆ ಈಗ ಗೊತ್ತಾಯಿತು ನಾನ್ ಸ್ಟಿಕ್ ಬಂಡವಾಳ ಏನು ಅಂತ. ಅದಕ್ಕೆ ಅದನ್ನು ಡ್ರಾಪ್ ಮಾಡಿ ಇದನ್ನೇ ತಗೊಂಡ್ವಿ. ಇದು ಒಂದು ಒಗ್ಗರಣೆ ಬಟ್ಲು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗೈತೆ. ಯಾವ್ದನ್ನ ಸಾರಿಗೆ ಆರಾಮಾಗಿ ನೀಟಾಗಿ ಒಗ್ಗರಣೆ ಹಾಕಿ ಇಡಲಿಕ್ಕೆ ಬರ್ತದೆ. ಇದು ಒಂದು ಬಾಣಲಿ ಟೈಪ್ ಐತೆ, ನಿಜವಾಗೂ ತುಂಬ ಚಿಕ್ಕದಾಗಿ ಚೊಕ್ಕವಾಗೇ ಐತೆ. ನಿಜವಾಗೂ ಒಂದು ತ್ರೀ ಮೆಂಬರ್ಸು ಫೋರ್ ಮೆಂಬರ್ಸು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಜಾಸ್ತಿ ಆಯಿಲ್ ಹಾಕಂಗಿರಲ್ಲ, ಏನಿಲ್ಲ, ಸ್ವಲ್ಪ ಆಯಿಲ್ ಹಾಕಿ ಆರಾಮಾಗಿ ಕರ್ಕೆ ಕರಿಬೋದು. ಯಾಕಂದರೆ ಜಾಸ್ತಿ ಆಯಿಲ್ ಹಾಕಿದ್ರು ಆಗಲೆಲ್ಲ ಅದರಲ್ಲೇ ಡೀಪ್ ಫ್ರೈ ಮಾಡಬಾರ್ದು. ನಿಜವಾಗೂ ನನಗಂತೂ ಈ ಬಾಣಲಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಚಿಕ್ಕದು ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಇಷ್ಟು ಕರೆಕ್ಟಾಗಿ ಸೈಜ್ ಇದು ಹುಡುಕ್ತಾ ಇದ್ದೆ, ನಿಜವಾಗೂ ಎಲ್ಲಿ ಸಿಕ್ಕಿರಲಿಲ್ಲ.
ಕೆಳಗಿಂದ ಬಡಬಡ್ಬೇಕು, ಕೆಳಗಿಂದ.
ಇದು ಕರೆಕ್ಟ್ ಸೈಜ್ ನನಗೆ ಸಿಕ್ಕೈತೆ ನಿಜವಾಗ್ಲೂ. ನಾವು ಬುಕ್ ಮಾಡ್ಬೇಕಾದ್ರೆ ಇದೇ ಸೈಜು ಇಷ್ಟೇ ಇರುತ್ತಂತಲೂ ನಂಗೆ ಗೊತ್ತಾಗಲಿಲ್ಲ. ನನಗೆ ಒಂದು ಬೇಕು ಅಂತ ಸುಮ್ಮನೆ ಬುಕ್ ಮಾಡಿದೆ. ನನಗೆ ಇವೆಲ್ಲ ನಾಲ್ಕು ಐಟಮ್ ಕರೆಕ್ಟಾಗಿ ನನಗೆ ಇವು ಬೇಕಾಗಿತ್ತು, ಅದಕ್ಕೆ ಒಂದು ಬುಕ್ ಮಾಡಿದೆ. ಆದರೆ ಸೈಜ್ ಎಲ್ಲದೂ ನನಗೆ ಕರೆಕ್ಟಾಗಿ ಸಿಕ್ಕೈತೆ. ನಿಜವಾಗೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ.
ಇದು ಒಂದು ತವಾ ಥರ ಕೊಟ್ಟಿದ್ದಾರೆ. ಇದು ಸ್ವಲ್ಪ ಮೀಡಿಯಮ್ ಸೈಜ್ ಐತೆ, ದೊಡ್ಡದೇ ಐತೆ ಇದು. ಆರಾಮಾಗೆ ನೀವು ಇದನ್ನು ಫ್ರೈಗೆ ಎಲ್ಲ ಮಾಡಲಿಕ್ಕೆ, ಫಿಶ್ ಫ್ರೈ ಮಾಡಲಿಕ್ಕೆ ಮತ್ತು ಚಿಕನ್ ಫ್ರೈ ಮಾಡಲಿಕ್ಕೆ ಎಲ್ಲ ಚೆನ್ನಾಗಿ ಅನಿಸುತ್ತೆ. ಮತ್ತು ಪಲ್ಯ ಗಿಲ್ಯ ಮಾಡಲಿಕ್ಕೂ ಆರಾಮಾಗಿ ಈಸಿಯಾಗಿ ಬರ್ತೈತೆ. ಆಮ್ಲೆಟ್ ಗಿಮ್ಲೆಟ್ ಹಾಕ್ಯಣ್ಲಿಕ್ಕೂ ತುಂಬ ಚೆನ್ನಾಗೈತೆ. ಇವು ನಾಲ್ಕು ಐಟಮ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಕ್ವಾಲಿಟಿ ಮಾತ್ರ ಗುಡ್ಡು, ನಿಜವಾಗ್ಲೂ ಮೇ ಇನ್ನೊಂದು ಹೆಸ್ರು ಇಡೋಕ್ಕೆ ಬರೋದಿಲ್ಲ, ಆ ಥರ ಐತೆ, ತುಂಬ ಚೆನ್ನಾಗೈತೆ. ನೋಡಿ, ನಿಮಗೂ ಒಂದು ಸಲ ಹತ್ರದಿಂದ ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣ್ತಾ ಇದ್ದಾವೆ, ಯಾವ ಥರ ಶೈನಿಂಗ್ ಐತೆ. ಒಂಥರ ನಿಜವಾಗ್ಲೂ ಚೆನ್ನಾಗೇ ಐತೆ, ಭಾಳ ಚೆನ್ನಾಗಿದ್ದಾವೆ. ನಾನು ಯೂಸ್ ಮಾಡಿದ್ದೀನಿ, ಒಂದು ಸರಿ ಯೂಸ್ ಮಾಡಿದ್ದೀನಿ. ನಿಜವಾಗ್ಲೂ ಇದನ್ನು ನಮ್ಮ ಮನೆಗೆಲ್ಲ ಹೇಳ್ತಾಯಿದ್ರು ಹಳೆ ಕಾಲದಾಗ ಇದ್ರಲ್ಲ, ಇದು ಒಂದು ಸರಿ ಯೂಸ್ ಮಾಡಿದರೆ ಬರೋದಿಲ್ಲ, ಹೊಸದು ಭಾಳ ದಿನ ಆದಮೇಲೆ ಒಂದು ತ್ರೀ ಮಂತ್ಸ್ ಆದಮೇಲೆ ಅದು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಬರುತ್ತೆ ಅಂತ ಹೇಳ್ತಾಯಿದ್ರು. ಆದರೆ ಇದು ನಿಜವಾಗ್ಲೂ ಒಂದೇ ಸರಿಗೆ ನನಗೆ ದೋಸೆ ನೀಟಾಗಿ ದೋಸೆ ಬಂದು, ನಿಜವಾಗ್ಲೂ ಫ್ರೈ ಕೂಡ ತುಂಬ ಚೆನ್ನಾಗಿ ಫ್ರೈ ಬಂತು, ನಿಜವಾಗ್ಲೂ ಚೆನ್ನಾಗಿ ಬಂತು, ಯಾವುದು ಏನು ಹಾಳಾಗಲಿಲ್ಲ, ಅಡುಗೆ ತುಂಬ ನೀಟಾಗಿ ಬಂತು. ಇದು ಒಗ್ಗರಣೆ ಬಾಕ್ಸ್ ಕೂಡ ತುಂಬ ಚೆನ್ನಾಗೈತೆ ನೋಡಿ. ಇದನ್ನೀಗ ಯಾವ ಥರ ವಾಶ್ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಈಗೆಲ್ಲದನ್ನು ನಾನು ಸ್ಟಾರ್ಟಿಂಗ್ ಒಂದೇ ಸರಿ ಫಸ್ಟ್ಗೆ ಸೋಪ್ ಹಾಕಿ ತೊಳೆದು ಬಿಡ್ತೀನಿ. ನಾನು ಇದಕ್ಕೇನು ಸಪ್ರೇಟಾಗಿ ಅದೇ ಹಾಕಬೇಕು ಇದೇ ಹಾಕಬೇಕು ಅನ್ನೋದಿಲ್ಲ. ನೀವು ಮನೇಲಿ ಪಾತ್ರೆ ತೊಳೆಯೋದಕ್ಕೆ ಏನು ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡಿ ತೊಳೆದ್ರೆ ಆಯಿತು. ಸ್ವಲ್ಪ ಸ್ಟಾರ್ಟಿಂಗೇ ಸ್ವಲ್ಪ ಏನೇ ಆದರೂ ನಾವು ಸಾಮಾನು ಆಗಲಿ ಏನೇ ಆಗಲಿ ನಾವು ವಾಶ್ ಮಾಡಿ ಯೂಸ್ ಮಾಡಬೇಕು. ಹಾಗಾಗಿ ನಾನು ಅದನ್ನು ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಮಾಡಿ ಆದಮೇಲೆ ಸ್ವಲ್ಪ ಅದನ್ನು ಒಣ ಬಟ್ಟೆ ತಗೊಂಡು ಪೂರ್ತಿ ಒರೆಸಿಡಬೇಕು. ನಾವು ಯಾವಾಗ ಅದನ್ನು ಯೂಸ್ ಮಾಡಿ ಆದಮೇಲೆ ತೊಳೆದಾದ್ಮೇಲೆ ಒಣ ಬಟ್ಟೆಯಲ್ಲಿ ಒರೆಸೇ ಇಡಬೇಕು. ಒಣ ಬಟ್ಟೆಯಲ್ಲಿ ಒರೆಸಿ ಹಿಡ್ದಂಗೆ ಹಂಗೆ ತ್ಯಾವ ತ್ಯಾವದ ಇಟ್ಟರೆ ಅದು ತುಕ್ಕು ಹಿಡಿಯುತ್ತೆ. ಅದಕ್ಕೋಸ್ಕರ ನಾವು ಒಣ ಬಟ್ಟೆಯಲ್ಲಿ ಒರೆಸಿ ಅದನ್ನು ನಾವು ಮತ್ತೆ ಇಡಬೇಕಾಗಿರುತ್ತೆ. ಈಗ ಅದನ್ನು ಒರೆಸಿ ಆದಮೇಲೆ ನಾನೀಗ ಮತ್ತೆ ಸ್ಟವ್ ಮೇಲೆ ಇಡ್ತೀನಿ. ಸ್ಟವ್ ಮೇಲೆ ಇಟ್ಟಾದಮೇಲೆ ಸ್ವಲ್ಪ ಅದು ಬಿಸಿ ಆಗಲಿ. ಸ್ವಲ್ಪ ಬಿಸಿ ಆದಮೇಲೆ ಮತ್ತೆ ಆಯಿಲ್ ಹಾಕಿ ಈಗ ಅದರಲ್ಲಿ ಈರುಳ್ಳಿಯಿಂದ ಸ್ವಲ್ಪ ಚೆನ್ನಾಗಿ ತಿಕ್ಕಬೇಕಾಗುತ್ತೆ. ಈರುಳ್ಳಿ ಹಾಕಿ ಸ್ವಲ್ಪ ಆಯಿಲ್ ಹಾಕ್ಬಿಡೋಣ. ಅದು ಸ್ವಲ್ಪ ಬಿಸಿ ಆದಮೇಲೆ ಚೆನ್ನಾಗಿ ಈರುಳ್ಳಿಯಿಂದ ಮಸಾಜ್ ಮಾಡ್ತೀವಲ್ಲ ಆ ಥರ ಸ್ವಲ್ಪ ಹೊತ್ತು ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಆ ಥರ ತಿಕ್ತಾನೇ ಇರಬೇಕು. ಕೈ ಸ್ವಲ್ಪ ಹೀಟಾಗ್ಬಿಡುತ್ತೆ, ಯಾಕಂದರೆ ಅದು ಕಬ್ಬಿಣದ ತವ ಆಗಿರೋದ್ರಿಂದ ಬೇಗ ಹೀಟಾಗುತ್ತೆ, ಕೈಗೆ ಹಬೆ ಬಡಿತಾ ಇರುತ್ತೆ. ಆದ್ರೂ ಈ ಥರ ಸ್ಪೂನು ಏನಾದರೂ ನೀವು ಅನುಕೂಲ ಮಾಡ್ಕೊಂಡು ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ತಿಕ್ಕಿಬಿಡೋಣ. ತಿಕ್ಕಿ ಆದಮೇಲೆ ಅದೇ ಅದಕ್ಕೇ ಸ್ವಲ್ಪ ಬಿಸಿ ನೀರು ಹಾಕ್ಬಿಡ್ತೀನಿ. ಪೂರ್ತಿ ಕಾದಿರುತ್ತಲ್ಲ ಆವಾಗ ನೀರು ಹಾಕ್ಬಿಟ್ರೆ ಅದರಲ್ಲಿರೋದು ಏನಾನ ಇದ್ದರೆ ಎಲ್ಲ ಹೋಗ್ಬಿಡುತ್ತೆ, ಗಲೀಜೆಲ್ಲ ಹೋಗ್ಬಿಡುತ್ತೆ. ಗಲೀಜೆಲ್ಲ ಹೋದಾದಮೇಲೆ ಮತ್ತೆ ಅದನ್ನು ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಮತ್ತೆ ಆಯಿಲ್ ಹಾಕಿ ಮತ್ತೆ ಈರುಳ್ಳಿ ಹಚ್ಬಿಟ್ಟು ಹಾಗೆ ಇಟ್ಬಿಡ್ತೀನಿ. ಪೂರ್ತಿ ಒನ್ ಡೇ ಪೂರ್ತಿ ಹಾಗೆ ಇಟ್ಟುಬಿಟ್ರೆ ನಿಜವಾಗೂ ಮತ್ತೆ ಯೂಸ್ ಮಾಡ್ಬೇಕಾದ್ರೆ ನೀವು ತುಂಬ ಚೆನ್ನಾಗಿ ಯೂಸ್ ಮಾಡ್ಬೋದು. ಮತ್ತು ದೋಸೆ ಗೀಸೆ ಏನು ಕೆಟ್ಟೋಗೋದಿಲ್ಲ, ಫ್ರೈ ಗೀ ಮಾಡಿದ್ರೂ ಆರಾಮಾಗಿ ಬರ್ತೈತೆ. ಒಂದೇ ಸರಿಗೆ ನನ್ನ ದೋಸೆ ಆರಾಮಾಗೆ ಬಂದುಬಿಟ್ಟಿದೆ. ಈಗ ಅದನ್ನು ಒನ್ ಡೇ ಪೂರ್ತಿ ಫುಲ್ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡ್ತೀನಿ. ಈಗ ಇದು ನೆಕ್ಸ್ಟ್ ಡೇ ಲಾಗಿದು. ನಾ ಈ ಬೆಳಗ್ಗೆನೇ ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬಿಟ್ಟಿದ್ರೆ ಚಿಕನ್ ತಗೊಂಡು ಬರ್ತೀನಿ ಅಂತ ಬೆಳಗ್ಗೆನೇ ಚಿಕನ್ ತರಕ್ಕೆ ಹೋಗಿರೋದ್ರಿಂದ ನಾನು ಬೆಳಗ್ಗೆನೇ ಮಾಡಿಟ್ಟರೆ ಎರಡೊತ್ತು ಮೂರೊತ್ತು ಚಿಕನ್ ಮಟನ್ ಅಂದರೆ ಸ್ವಲ್ಪ ಒನ್ ಡೇ ಪೂರ್ತಿ ತಿಂದರೆ ಸಮಾಧಾನ ಆಗುತ್ತೆ.
ಒನ್ ಡೇ ಇರ್ತಾರಲ್ಲ, ಒಂದೇ ಸತಿ ಮಾಡೋಕ್ಕಿಂತ ಒಂದು ಎರಡು ಮೂರು ಹೊತ್ತಾದ್ರೂ ತಿಂದರೆ ಚಿಕನ್ ಮಟನ್ ಚೆನ್ನಾಗಿರುತ್ತೆ ಅಂತ ನಾನು ಬೆಳಿಗ್ಗೆನೆ ಮಾಡ್ತಾ ಇದ್ದೀನಿ.
ಒಂದೊಂದು ಹೊತ್ತು ಒನ್ ಟೈಮ್ ತಿಂದರೆ ಅಷ್ಟೊಂದು ಸಮಾಧಾನ ಆಗಲ್ಲ ನಮಗೆ. ಹಂಗಾಗಿ ಬೆಳಗ್ಗೆನೇ ಮಾಡಿದರೆ ಮಧ್ಯಾಹ್ನ ಮತ್ತು ಸಾಯಂಕಾಲ ಎರಡು ಹೊತ್ತು ಆರಾಮಾಗಿ ಅದನ್ನೇ ತಿನ್ಕೊಂಡು ಹೋಗ್ತಾರಂತ ನಾನು ಬೆಳಗ್ಗೆನೇ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ.
ಮತ್ತು ನಿಂಬೆಹಣ್ಣು, ಈರುಳ್ಳಿ.
ಅಂಗಡಿಗೆ ಹೋಗಿದ್ರಲ್ಲ.
ಟೊಮಟೊ,
ಟೊಮೊಟೊ ತಾಂಡಿವಿ.
ಕೊತ್ತಂಬರಿ ಸೊಪ್ಪು,
ತಾಂಡಿವಿ.
ಹಾಂ ಕ್ಯಾರೆಟು.
ಕ್ಯಾರೆಟ್ ಮತ್ತು ಸೌತೆಕಾಯಿ ತಗೋಬೇಕು ಸರಿ.
ಹ್ಞೂ
ನಾನು ಮನೆಗೆ ಇದ್ವು ಅನ್ಸುತ್ತೆ ನಾನು ವಿಷಯ.
ಏ ಇಲ್ಲ ಕಣ, ಖಾಲಿ ಆಗ್ಯಾವೆ.
ಓಸು ಕಾಲೇಜು.
ಹ್ಞೂ ಈರುಳ್ಳಿ ತ ಈರುಳ್ಳಿ ತಗೊಂಡಿದ್ರಾ?
ಹಾಂ, ಇವ್ರು ತಾಂಡಿ.
ಹ್ಞೂ ಸರಿ ಆಯ್ತು.
ಓಕೆ.
ಹ್ಞೂ ಇದು ನಿಟ್ಟು ಮಾಡಿದರೆ ಸ್ವಲ್ಪ ಆಯಿಲ್ ಕಡಿಮೆ ಬರ್ತೈತೆ. ದೊಡ್ಡ ದೊಡ್ಡದ್ರಾಗಿಟ್ರೆ ಆಯಿಲ್ ಜಾಸ್ತಿ ಹಾಕ್ಬೇಕು, ಚಿಕ್ಕದು ಕರೆಕ್ಟಾಗಿ ಐತಪ್ಪ. ಇಬ್ಬರಿಗೆ ಮೂವರಿಗೆ ನಾಲ್ವರಿಗೆ ಆರಾಮ್ ಇದ್ರಾಗ ಮಾಡ್ಬೋದು. ಬೋಂಡ ಬಜ್ಜಿ ಚೆನ್ನಾಗಿ ಮಾಡ್ಬೋದು, ಈಸಿಯಾಗಿ ಮಾಡ್ಬೋದು. ನಾನ್ ಸ್ಟಿಕ್ ನಿಜವಾಗ್ಲೂ ಎತ್ತಿ ಮೇಲೆ ಇಟ್ಬಿಟ್ಟಿದ್ದೀನಿ ನಾನು. ನಾನ್ ಸ್ಟಿಕ್ ಯೂಸ್ ಮಾಡಲ್ಲಪ್ಪ. ಮೇಗಳದೆಲ್ಲ ಕಿತ್ಕೊಂಡು ಕಿತ್ಕೊಂಡು ಬರ್ತಾ ಇರ್ತೈತೆ, ತಿನ್ನಬಾರ್ದು ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ. ಅವಾಗೆಲ್ಲ ಅದೇ ಟ್ರೆಂಡು ಅಂತ ತಗೊಂಡ್ಬಿಟ್ವಿ. ಇವು ತಗೊಂಡ್ರೆ ಒಂದ್ಸರಿ ತಗೊಂಡ್ರೆ ಕಾಸ್ಟ್ಲಿ ಕೊಟ್ಟು, ಕಾಸ್ಟ್ಲಿ ಅಂದರೆ ಇವು ಸ್ವಲ್ಪ ಆದರೂ ತಗೊಂಡ್ರು ಲೈಫ್ ಲಾಂಗ್ ಇರ್ತೈತಿ. ನೀ ಎಷ್ಟೇ ವರ್ಷ ಬದುಕ್ತೀವಿ ಅಷ್ಟು ವರ್ಷನೂ ಇವು ಇರ್ತವೆ. ಬೇರೆವೆಲ್ಲ.
ಇವತ್ತು ನಮ್ಮ ಹುಡುಗರು ಲೀಸ್ಟೇ ಹೇಳ್ಬಿಟ್ಟವ್ರೆ ಇಂತಿಂಥದ್ದೇ ಮಾಡಬೇಕು ಅಂತ. ದಮ್ ಬಿರಿಯಾನಿ ಮಾಡಬೇಕು ಮತ್ತು ಕೆ ಎಫ್ ಸಿ ಮಾಡಬೇಕು ಅಂತ ಹೇಳಿದರು. ದಮ್ ಬಿರಿಯಾನಿ ಮಾಡಲಿಕ್ಕೆ ಈರುಳ್ಳಿ ಫ್ರೈ ಬೇಕೇ ಬೇಕು. ದಮ್ ಬಿರಿಯಾನಿಗೆ ಈರುಳ್ಳಿ ಫ್ರೈ ಇದ್ರೇ ಅದು ದಮ್ ಬಿರಿಯಾನಿ ಅನ್ಸೋದು. ಅದಕ್ಕೋಸ್ಕರ ಅವರು ಚಿಕನ್ ಥರ ಮಾರ್ಕೆಟಿಗೆ ಹೋಗಿದ್ದಾರಲ್ಲ, ಮಾರ್ಕೆಟಿಂದ ಬರೋ ಅಷ್ಟೊತ್ತಿಗೆ ನಾನು ಈರುಳ್ಳಿ ಎಲ್ಲ ಕಟ್ ಮಾಡಿ ಫ್ರೈ ಮಾಡಿ ಎತ್ತಿಟ್ಕೊಬಿಟ್ರೆ ಸ್ವಲ್ಪ ಕೆಲಸ ಕಡಿಮೆ ಆಗಿಬಿಡುತ್ತೆ ಅಂತ. ಯಾಕಂದರೆ ಈರುಳ್ಳಿ ಕಟ್ ಮಾಡೋದು ಸ್ವಲ್ಪ ಟೈಮ್ ತಾಣುತ್ತೆ, ಮತ್ತು ಅದನ್ನು ಡೀಪ್ ಫ್ರೈ ಮಾಡೋದನ್ನು ಸ್ವಲ್ಪ ಟೈಮ್ ತಾಣುತ್ತೆ. ಹಂಗಾಗಿ ಅದು ಸ್ವಲ್ಪ ಬೇಗ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆಲ್ಲ ನಾವು ಅದನ್ನು ಕೆಲಸ ಮಾಡಲಿಕ್ಕೆ ಈಸಿಯಾಗುತ್ತೆ ಅಂತ ನಾನು ಮೊದಲೇ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಚಿಕ್ಕ ಬಾಣಲಿ ನಾನು ಯೂಸ್ ಮಾಡಿದ್ದೀನಿ, ಅದೇ ಇಂಡಸ್ ವ್ಯಾಲ್ಯೂದ ಅದನ್ನೇ ಯೂಸ್ ಮಾಡಿದ್ದೀನಿ. ಆಯಿಲ್ ಕೂಡ ಇದರಲ್ಲಿ ಕಡಿಮೆ ಹಾಕ್ಬೋದು, ಆರು ಅರ್ಧ ಲೀಟ್ರಿಂದ ಕಾಲು ಲೀಟ್ರ್ವರೆಗೂ ಹಾಕ್ಬೋದು. ಅದು ಹೀಟ್ ಕೂಡ ನೀಟಾಗಿ ಅಬ್ಸರ್ವ್ ಆಗುತ್ತೆ, ಬೇಗ ಡೀಪ್ ಫ್ರೈ ಆಗುತ್ತೆ. ನೋಡಿ, ಈ ಥರ ಗರಿ ಗರಿ ಥರ ಕರ್ದಿಟ್ಕೊಂಡ್ರೆ ನಾವು ಬಿರಿಯಾನಿ ಮಾಡಲಿಕ್ಕೆ ಈಸಿಯಾಗುತ್ತೆ. ಈಗ ಚಿಕನ್ ತಂದು ಕೊಟ್ಟರು. ಚಿಕನ್ ತಂದು ಕೊಟ್ಟಾಗ ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಮತ್ತು ಅರಶಿನ ಎಲ್ಲ ಹಾಕಿ ಸ್ವಲ್ಪ ನೀಟಾಗಿ ಅದನ್ನು ತೊಳ್ಕೊಂಡ್ಬಿಟ್ಟು ಅದನ್ನು ನಾನು ಎರಡು ಭಾಗ ಮಾಡಿಟ್ಕೊಂಡಿದ್ದೀನಿ. ಒಂದು ಕೆ ಎಫ್ ಸಿ ಮಾಡಲಿಕ್ಕೆ ತೆಗ್ದಿದ್ದೀನಿ, ಒಂದು ದಮ್ ಬಿರಿಯಾನಿ ಮಾಡಲಿಕ್ಕೆ ತೆಗ್ದಿದ್ದೀನಿ. ನಾನು ಸ್ವಲ್ಪ ಕೆ ಎಫ್ ಸಿಗೆ ಈಗ ಕಲಸಿ ಎತ್ತಿಡ್ತಾ ಇದ್ದೀನಿ. ಸ್ವಲ್ಪ ಮೊದಲು ಅರಶಿನ ಹಾಕಿದ್ದೀನಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು, ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನನಗೆ ಕೆ ಎಫ್ ಸಿ ಒಂದು ಕೆ ಜಿ ತಗೊಂಡಿದ್ದೀನಿ, ಒಂದು ಕೆ ಜಿ ಮೆಜರ್ಮೆಂಟಿಗೆ ನಾನು ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಮಸಾಲ, ಚಿಕನ್ ಮಸಾಲ ಇರುತ್ತಲ್ಲ, ಅದನ್ನು ಒಂದು ಸ್ಪೂನಷ್ಟು ಹಾಕಿದ್ದೀನಿ ನಾನು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದನ್ನು ಒಂದು ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನು. ಮತ್ತು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಅದಾದಮೇಲೆ ಮತ್ತು ಪೆಪ್ಪರ್ ಪೌಡರ್ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಮತ್ತು ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅದನ್ನೆಲ್ಲ ಹಾಕಿ ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಪೂರ್ತಿ ಅದೆಲ್ಲದಕ್ಕೂ ಬೈಂಡಿಂಗ್ ಆಗಂಗೆ ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ತಾಸಾದ್ರೂ ನಾವು ಮ್ಯಾರಿನೇಟ್ ಆಗಲಿಕ್ಕೆ ಎತ್ತಿಡಬೇಕು. ನಾನು ಬೇಗ ಅದು ಆಗಲಿ, ಚೆನ್ನಾಗಿ ಅದೆಲ್ಲ ನೀಟಾಗಿ ಇಟ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರಿಜ್ಜಲ್ಲಿಟ್ಟರೆ ಸ್ವಲ್ಪ ನೀಟಾಗಿ ಅಬ್ಸರ್ವ್ ಆಗುತ್ತೆ ಅದು, ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಈ ಕಡೆ ನಮ್ಮ ತರಕಾರಿ ಎಲ್ಲ ತರಿಸಿದ್ನಲ್ಲ, ಹೇಳಿದ್ನಲ್ಲ ಆಗಲೇ ನಿಮಗೇನೆ.
ಅದನ್ನೆಲ್ಲ ನಮ್ಮ ಮನೆಯವರೇ ತೊಳಿತಾ ಇರ್ತಾರೆ. ಯಾವಾಗ ತರಕಾರಿ ತಂದರೂ ಡೀಪ್ ಕ್ಲೀನ್ ಮಾಡೋದೇ ನಮ್ಮ ಮನೆಯವರು. ಅದಕ್ಕೆ ಸ್ವಲ್ಪ ಉಪ್ಪು ಅರಶಿನ ಪುಡಿ ಹಾಕಿ ಸ್ವಲ್ಪ ಒಂದು ಹತ್ತು ನಿಮಿಷ ಹಾಗೆ ನೀರಲ್ಲಿ ಹಾಕಿ ಬಿಡ್ತಾರೆ. ಅದಾದಮೇಲೆ ಹತ್ತು ನಿಮಿಷ ಆದಮೇಲೆ ತೊಳಿತಾರೆ, ತೊಳೆದು ಎತ್ತಿಡ್ತಾರೆ. ಈಗ ಬೆಳಗ್ಗೆನೇ ನಾನು ನಾನ್ ವೆಜ್ ಪ್ರಿಪೇರ್ ಮಾಡ್ತಾ ಇರೋದ್ರಿಂದ ಬೆಳಗ್ಗೆ ತಿಂಡಿ ಮಾಡಲಿಲ್ಲ ನಾನು. ಸ್ವಲ್ಪ ಲೇಟ್ ಆಗುತ್ತಲ್ಲ ಅಂತ ನಾನು ಹಾಲು ಕೊಡ್ತಾಯಿದ್ದೀನಿ ಕುಡಿಲಿಕ್ಕೆ. ಸ್ವಲ್ಪ ಮನೆಯಲ್ಲೇ ಮಾಡಿರೋ ಬಾದಾಮಿ ಪೌಡರ್ ಇತ್ತು, ಅದನ್ನು ಹಾಕಿದ್ದೀನಿ. ಎಲ್ಲರಿಗೂ ಒಂದೊಂದು ಸ್ಪೂನ್ ಹಾಕಿ ಒಂದೊಂದು ಗ್ಲಾಸ್ ಹಾಲು ಕುಡಿದು ಬಿಟ್ಟರೆ ಮತ್ತೆ ಚಿಕನ್ ಆಗುತ್ತಲ್ಲ, ಅವಾಗ ತಿನ್ನಲಿಕ್ಕೆ ಈಸಿಯಾಗುತ್ತೆ. ಸ್ವಲ್ಪ ಖಾಲಿ ಹೊಟ್ಟೆ ಇಟ್ಕೊಂಡ್ರೆ ಸ್ವಲ್ಪ ಜಾಸ್ತಿ ತಿನ್ಬೋದು ಅಂತ ನಾನು ಹಾಗೆ ಬಿಟ್ಟಿದ್ದೀನಿ. ನಾನು ದಮ್ ಬಿರಿಯಾನಿ ಮಾಡಲಿಕ್ಕೆ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಆಗಲೇ ಸ್ವಲ್ಪ ಮಸಾಲೆ ಎಲ್ಲ ಆಲ್ರೆಡಿ ಕಲಸಿ ಎಟ್ಟಿ ಎತ್ತಿಟ್ಟಿದ್ದೆ ನಾನು, ಎರಡೂ ತೋರ್ಸೋಕ್ಕಾಗಲಿಲ್ಲ ನನಗೆ. ಅದಕ್ಕೆ ಇದನ್ನು ಬೇಕಂದರೆ ನೀವು ಕಮೆಂಟ್ಸ್ ಮಾಡಿದ್ರೆ ನಾನು ಇದನ್ನು ತೋರಿಸ್ತೀನಿ. ದಮ್ ಬಿರಿಯಾನಿ ರೆಡಿ ಆಯಿತು ನಂದು. ಈಗ ದಮ್ ಕಟ್ಟಲಿಕ್ಕೆ ಮೇಲೆ ಸ್ವಲ್ಪ ವಜೆ ಅಂದು ಕಲ್ಲಿಟ್ಟು ಕಲ್ಲಿರುತ್ತಲ್ಲ ಅದನ್ನಿಟ್ಟು ಅದು ದಮ್ ಕಟ್ಟಿ ಆದಮೇಲೆ ಅದು ರೆಡಿ ಆದಮೇಲೆ ಅದನ್ನ ಆ ಕಡೆಗೆ ಎತ್ತಿಟ್ಟು ಈಗ ಮತ್ತೆ ನಾನು ಕೆ ಎಫ್ ಸಿ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ನಾವು ಯಾವುದೇ ಮಸಾಲ ಕಲಸಿ ಎತ್ತಿಟ್ಟಿದ್ರೆ ಅದು ಟೂ ಅವರ್ಸ್ಗಿಂತ ಮೇಲೆ ಎತ್ತಿಟ್ಟರೆ ಅದು ತುಂಬ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಕೆ ಎಫ್ ಸಿ ಕೂಡ ಅದು ತುಂಬ ಚೆನ್ನಾಗಿ ಜಾಸ್ತಿ ಹೊತ್ತು ಮ್ಯಾರಿನೇಟ್ ಆದಂಗೆಲ್ಲ ಟೇಸ್ಟ್ ಜಾಸ್ತಿ ಬರುತ್ತೆ. ಅದಕ್ಕೆ ಅಷ್ಟೊಂದು ಟೈಮ್ ಇಲ್ಲ ಅಂತಂದರೆ ನಾವು ಒನ್ ಅವರು ಹಾಗೆ ಎತ್ತಿಡ್ತೀವಿ ಅಂದರೆ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಬೇಗ ಚೆನ್ನಾಗಾಗುತ್ತೆ ಅದು. ಸ್ವಲ್ಪ ಮೈದಾ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಪೆಪ್ಪರ್ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಗರಂ ಮಸಾಲ ಹಾಕಿದ್ದೀನಿ, ಮತ್ತು ಖಾರದ ಪುಡಿ ಹಾಕಿದ್ದೀನಿ. ಇಷ್ಟು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಈಗ ಮ್ಯಾರಿನೇಟ್ ಆಗಿರೋಂಥ ಪೀಸ್ನ ಆ ಹಿಟ್ಟಲ್ಲಿ ಚೆನ್ನಾಗಿ ಡೀಪ್ ಮಾಡೋಣ. ಪೂರ್ತಿ ಕೋಟಿಂಗ್ ಆಗೋ ಥರ ಚೆನ್ನಾಗೆ ಪೂರ್ತಿ ಕವರ್ ಮಾಡೋಣ. ಪೂರ್ತಿ ಕವರ್ ಆದಮೇಲೆ ಅದನ್ನು ತಣ್ಣ ನೀರು, ಐಸ್ ಕ್ಯೂಬ್ ಹಾಕಿರೋಂಥ ನೀರು, ಇಲ್ಲ ಐಸ್ ಕ್ಯೂಬ್ ಇಲ್ಲ ಅಂದರೆ ಫ್ರಿಜ್ಜಲ್ಲಿಟ್ಟಿರೋ ನೀರಲ್ಲಿ ನೀ ಡಿಪ್ ಮಾಡಿ ತೆಗಿಬೇಕು. ಅದ್ರಲ್ಲಿ ಸ್ವಲ್ಪ ಹೊತ್ತು ಹಿಂಗೆ ಹಾಕಿ ಒಂದು ಟೂ ಮಿನಿಟ್ಸ್ ಬಿಟ್ಟು ಆಮೇಲೆ ಎತ್ತಿ ಮತ್ತೆ ಆ ಪೌಡ್ರಲ್ಲಿ ಡಿಪ್ ಮಾಡಬೇಕು. ಪೂರ್ತಿ ಕೋಟಿಂಗ್ ಥರ ಮಾಡಬೇಕು. ಪೂರ್ತಿ ಕೋಟಿಂಗ್ ಥರ ಮಾಡಿ ಆಯಿಲಲ್ಲಿ ಹಾಕಿ ಸ್ವಲ್ಪ ನೀಟಾಗಿ ಫ್ರೈ ಮಾಡಿಬಿಟ್ರೆ ಕೆ ಎಫ್ ಸಿ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ನೀಟಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟಿದ್ದಾವೆ. ನಿಜವಾಗ್ಲೂ ಗರಿ ಗರಿ ಥರ ಇದ್ದು ಕೆ ಎಫ್ ಸಿ ಅಂತೂ ನಿಜವಾಗ್ಲೂ ನಾವು ಕೆ ಎಫ್ ಸಿ ಅಂಗಡಿಗೆ ಹೋಗಿ ತಿಂತೀವಲ್ಲ ಅದೇ ಥರ ಇತ್ತು. ನಿಜವಾಗ್ಲೂ ನಾವಂತೂ ಹೋಟ್ಲಿಗೆ ಹೋಗೋದು ತುಂಬ ಅಂದರೆ ತುಂಬ ಕಡಿಮೆ. ಏನೇ ಇದ್ದರೂ ಎಂಥದೇ ಆಗಲಿ ಮನೆಯಲ್ಲೇ ಮಾಡ್ಕೊಂಡು ತಿಂತಾ ಇರ್ತೀವಿ. ಹೋಟ್ಲಿಗೆ ಅಲ್ಲೆಲ್ಲ ಹೋಗೋದು ಭಾಳ ಅಂದರೆ ಭಾಳ ಕಡಿಮೆ. ಲೆಗ್ ಪೀಸ್ ತಂದಿದ್ರು ಒಂದೆರಡು, ಅವರಿಬ್ರಿಗೂ ಲೆಗ್ ಪೀಸ್ ಮಾಡಿಕೊಟ್ಟೆ. ಮತ್ತು ಚಿಕನ್ ಪೀಸು ದಪ್ಪ ದಪ್ಪ ತಂದಿದ್ರಲ್ಲ ಅವು ಕೂಡ ಕೆ ಎಫ್ ಸಿ ಥರ ಎಲ್ಲ ಮಾಡಿದ್ದೀನಿ. ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿದ್ದು, ಟೇಸ್ಟು ಕೂಡ ಭಾಳ ಚೆನ್ನಾಗಿತ್ತು. ನಿಜವಾಗ್ಲೂ ಈ ಥರ ಮಾಡಿದರೆ ಕೆ ಎಫ್ ಸಿ ಎಲ್ಲಿ ಸಿಗುತ್ತಲ್ಲ ಅದೇ ಥರನೇ ಸಿಗುತ್ತೆ ಇಲ್ಲಿ ಕೂಡ. ಆರಾಮಾಗಿ ಈಸಿಯಾಗಿ ಮನೆಗೆ ಮಾಡ್ಕೋಬೋದು. ಮನ್ಯಾಗ ಮಾಡ್ಕೊಂಡು ತಿನ್ನೋದ್ರಿಂದ ಏನು ಬೆನಿಫಿಟ್ಸ್ ಅಂದರೆ ಹೈಜೆನಿಕ್ ಇರುತ್ತೆ, ನಾವೇ ಸ್ವಂತ ಮಾಡಿದ್ವಿ ಅಂತ ಒಂದು ಖುಷಿ ಇರುತ್ತೆ, ನಾವು ಆ ಥರ ಟ್ರೈ ಮಾಡಿದ್ವಿ ಅಲ್ಲ ಅಂತ ಒಂದು ಕಾಂಪ್ಲಿಮೆಂಟ್ ಸಿಗುತ್ತೆ. ಮತ್ತು ಹೆಲ್ತ್ ಕೂಡ ಆರಾಮಾಗುತ್ತೆ. ಯಾಕಂದರೆ ಬೇರೆ ಬೇರೆದು ಹೊರಗಿಂದೆಲ್ಲ ತಿಂದರೆ ಆಯಿಲು ಅದು ಇದು ಬೇರೆ ಬೇರೆ ಥರನೇ ಇರುತ್ತೆ, ಯಾವ್ಯಾವ ಆಯಿಲ್ ಹಾಕಿರ್ತಾರೋ ಏನೋ ಹೆಂಗೋ ಅನ್ನೋದೊಂದು ಭಯ ಇರುತ್ತೆ. ನಾವಾದರೆ ಒಳ್ಳೆ ಆಯಿಲಲ್ಲಿ ಒಳ್ಳೆ ಹೈಜೆನಿಕ್ಕಾಗಿ ಮನೆಗೆ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ನಮ್ಮ ಆರೋಗ್ಯನ ನಮ್ಮ ಕೈಯಲ್ಲಿ ಇಟ್ಕೋಬೋದು. ನಾನು ಪ್ರತಿ ವೀಡಿಯೋದಲ್ಲಿ ಹೇಳ್ತೀನಿ, ಆರೋಗ್ಯ ತುಂಬ ಇಂಪಾರ್ಟೆಂಟು, ಆರೋಗ್ಯ ತುಂಬ ಇಂಪಾರ್ಟೆಂಟು ಅಂತ.
ಈಗ ಬಿರಿಯಾನಿ ಕೂಡ ರೆಡಿ ಆಗಿಬಿಟ್ಟಿದೆ. ಇದು ಕೂಡ ನಾನು ಮಿನಿ ಲಾಗಲ್ಲೆಲ್ಲ ಹಾಕಿದ್ದೀನಿ, ಬೇಕಾದ್ರೆ ಚೆಕ್ ಮಾಡು. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.